ಈ ಸಂವತ್ಸರ ಫಲದಲ್ಲಿ ಒಂದು ಹೊಸ ರೋಗ ಬರ ಸೂಚನೆ ಇದೆ ಆಗಲೇ ಬಂದಿದೆ ಇನ್ನು ಐದು ವರ್ಷ ತನಕ ಇರುತ್ತೆ ಇದು ಇದನ್ನು ತಾವರಿಸುತ್ತೆ ಇದು ರೋಗ ಮತ್ತೊಂದು ರೂಪವನ್ನು ತಾಳ್ತದೆ ಇದು ಏನು ಹಳೆಯದು ಬಂದಿತ್ತು ಕೊರೋನಾ ಅದೇ ಸೇಮ್ ಮತ್ತೊಂದು ರೂಪ ತಾಳುತ್ತೆ ಅದೇ ರೂಪ ವಾಯು ರೂಪದಲ್ಲಿ ಬರುತ್ತೆ ಸರ್ ವಾಯು ರೂಪ ವಾಯು ರೂಪ ಜನ ಏನು ಮುಂಜಾಗ್ರತೆ ತಗೋಬೇಕು ಅಂತ ಹೇಳ್ತೀರಿ ಇಲ್ಲಿ ದೇವ್ರ ಪ್ರಾರ್ಥನೆ ಮಾಡೋಕೆ ಇನ್ನೇನು ಇತಿರಲ್ಲಿ ಮಲ್ವೇ ಎಲ್ಲ ವಾಯು ಮಾಲಿನ್ಯ ಆಗಿದೆ ಭೂ ಮಾಲಿನ್ಯ ಆಗಿದೆ ಜಲಮಾಲಿನ್ಯ ಆಗಿದೆ ಯಾವುದೂ ಒಳ್ಳೆ ರೀತಿ ನಮಗೆ ಸಿಗ್ತಾ ಇಲ್ಲ ಕೊನಿಂಗಾಯಿಂದ ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ ಪ್ರಿಕಾಷನ್ಸ್ ಇರೋದು ಒಳ್ಳೆಯದು ಈ ಸಲಿ ಬರುವಂಥ ಕಾಯಿಲೆ ಘೋರವಾಗಿದೆ ವಾಯು ರೂಪದಲ್ಲಿರೋದು ಒಂದು ಕಫಾಯ ಥರ ಒಂದು ಉಸಿರಾಟಕ್ಕೆ ತೊಂದರೆಯಾಗಿ ಶಿರುತನಕ್ಕೆ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ಮಾಡಲಾಗಿದೆ ದೊಡ್ಡ ಗಂಡಾಂತರ ಇದೆ ಈ ಕಾಯಿಲೆ ಐದು ವರ್ಷ ತಕ್ಕ ಇರುತ್ತೆ ಅಂದ್ರೆ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ್ ಐದು ವರ್ಷ ಇದೆ ಈ ಬಾರಿ ಏನಾದರೂ ಲಕ್ಷಣಗಳಿವೆ ಈ ನಾಲ್ಕು ಮೊನ್ನೆ ಹೇಳಿದ್ದಲ್ಲ ವಾಯು ಜಾಸ್ತಿ ಇದೆ ಇದೆ ಜಲದ್ದು ಜಾಸ್ತಿ ಇದೆ ಮೇಘಸ್ಫೋಟ ಆಗೋ ಲಕ್ಷಣ ಭಾಳ ಇದೆ ಹಿಮಾಲಯದಿಂದ ಅಪಾಯ ಇದೆ

ಜನರಲ್ಲಿ ಅಶಾಂತಿ ಇದೆ ಇದು ಹೊಸ ಹೊಸ ದೇಶಗಳು ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ತ್ರಿದೆ ಮೇಘಸ್ಫೋಟ ಬಹಳ ಇದೆ ಜಗತ್ತಿನ ಇದರಲ್ಲಿ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಅಂತ ಬರುತ್ತೆ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತೆ ಅವರಲ್ಲಿ ಸಂಕ್ರಾಂತಿಯವ್ರಿಗೇನು ಸರ್ಕಾರ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಮಧ್ಯೆ ಹೇಳಿದ ಕಾರ್ಮೋಡ ಕವಿದೀ ಯಾರಿಗೂ ನೆಮ್ಮದಿ ಇಲ್ಲದಂಥ ಕಾಲ ಬರುತ್ತೆ